ಅಂಬೇವಾಡಿ, ನಾನು ಬೆನ್ಕನಹಳ್ಳಿ ಗ್ರಾಮ ಪಂಚಾಯತಿ PDO ಅದಾನಿ. ಅಂಬೇವಾಡಿ ಗ್ರಾಮ ಪಂಚಾಯತಿ ನಂದೊಂದು 5 ಕಿಲೋಮೀಟರ್ ಅಂತರದಲ್ಲಿರುವಂಥ ಅಂಬೇವಾಡಿ ಗ್ರಾಮ ಪಂಚಾಯತಿ. ಅವರು ನಮ್ಮ ಕಾರ್ಯದರ್ಶಿ ಆದರೂ ನಮ್ಮ ಸಹೋದ್ಯೋಗಿ ಮಿತ್ರರು. ಅವರು ಒಳ್ಳೆ ಕೆಲಸ ಮಾಡ್ತಿದ್ರು. ನಿನ್ನೆ ನಾವು ಸಾಯಂಕಾಲ ಹೋಗಿ ಸಿವಿಲ್ ಹಾಸ್ಪಿಟ್ಲಾಗ ನೋಡಿ ಬಂದೀವಿ. ಈ ರೀತಿ ನಮ್ಮ ತಾಲೂಕಿನೊಳಗೆ ನಾವು 15 ವರ್ಷ ಸರ್ವಿಸ್ ಒಳಗೆ ಇದೇ ಫಸ್ಟ್ ಟೈಮ್ ನೋಡಿದ್ದು ನಾವು. ಇದು ರಕ್ತ ಸಿಕ್ತವಾದಂಥ ಮಾರಣಾಂತಿಕ ಹಲ್ಲೆ. ಈ ರೀತಿ ಆದ್ರೆ ನಾವು ಇಲ್ಲಿ ಮಹಿಳಾ ನಮ್ಮ ಸಿಬ್ಬಂದಿಗಳು ಭಾಳ ಮಟ್ಟಕ್ಕೆ ಅದಾರ. ಇದು ಒಬ್ಬರ ಕಾರ್ಯದರ್ಶಿಗಾದರೆ ನಾವು ಎಲ್ಲರೂ ನೈತಿಕವಾಗಿ ಆತ್ಮಸ್ಥೈರ್ಯವನ್ನು ಕುಂದುವಂಥ ಪ್ರಸಂಗ ಇದು. ಇದು ಆಗಬಾರ್ದು ಅಂತೇಳಿ ನಮ್ಮ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬಹಳ ಸಹಕಾರ ಕೊಟ್ಟು ಇವತ್ತು FIR ಸಹ ಮಾಡಿಸಿದಾರೆ ಅಂತ ಹೇಳಿದರು. ಆದರೆ ಈ ರೀತಿ ಎಂದೂ ಯಾವ ಮುಂದನೂ ಆಗಬಾರ್ದು ಅಂಥೇಳಿ ನಾವು ಗುಂಡಾ ಕಾಯ್ದೆ ಒಳಗೆ ಇಮಿಡಿಯೇಟ್ ಅವ್ರನ್ನ ಬಂಧಿಸಬೇಕು ಮತ್ತು ಈ ರೀತಿ ಮುಂದೆ ಯಾವಾಗೂ ಆಗಬಾರ್ದು ಅಂತೇಳಿ ಮನವಿಯನ್ನು ಮಾಡ್ಕೋತೀವಿ. ಮಾಧ್ಯಮ ಸ್ನೇಹಿತರು ತಾವು ಇದಕ್ಕೆ ಸಹಕಾರ ಕೊಡಬೇಕು ಅಂತೇಳಿ ಕೇಳ್ತೀವಿ. ನಿನ್ನೆಯಿಂದ ತಾವು ಅತ್ಯಂತ ಸಹಕಾರ ಕೊಟ್ಟಿದ್ದೀರಿ. ಇನ್ನು ಮುಂದೆ
ಯಾವ ವಿಚಾರಕ್ಕೆ ಹಲ್ಲೆ ಮಾಡಿದಾರೆ ಮೇಡಮ್? ಏನ್ ಮಾಹಿತಿ ನಿಮಗೆ?
ಅವರು ಏನೋ ಅಷ್ಟು ಸರಿಯಾಗಿ ಗೊತ್ತಾಗಿಲ್ಲ ರೀ. ಯಾಕಂದ್ರೆ ನಿನ್ನೆ ಅವರು ಭಾಳ ನಾವು ಪ್ರೆಷರ್ ಮಾಡಿ ಕೇಳೋಕ್ಕಾಗಲಿಲ್ಲ. ಅವ್ರಿಗೆ ಆರಾಮಿಲ್ಲ, ರಕ್ತ ಸಿಕ್ತವಾದಂಥ ಇದ್ದಿದ್ದರಿಂದ ನಾವು ಕೇಳೇ ಇಲ್ಲ ಸರ್. ಬಟ್ ಹಲ್ಲೆ ಅಂತೂ ಆಗೈತಿ.
ಮರಾಠಿ ಭಾಗ ಐತಲ್ಲ ಮೇಡಮ್ ಅಲ್ಲಿ?
ಅಲ್ಲ, ಎಲ್ಲ ಕಡೆ ನಮ್ಮ ಪಶ್ಚಿಮ ಭಾಗ ಒಳಗೆ ಮರಾಠಿ, ಕನ್ನಡ ನಾವೆಲ್ಲ ಸೌಹಾರ್ದಯುತವಾಗಿಯೇ ಹೊಂಟೇವೆ. ಯಾಕಂದ್ರೆ 15 ವರ್ಷದ ನನ್ನ ಸರ್ವಿಸ್ ಒಳಗೆ ಯಾವಾಗೂ ಆ ರೀತಿ ಆ ಭಾಷೆ ಈ ಭಾಷೆ ಅಂತ ಯಾವಾಗೂ ಆಗಿಲ್ಲ. ಆದರೆ ಅದು ಯಾಕೆ ಯಾವ ಕಾರಣಕ್ಕಾಗೈತೆ ಅಂತೇಳಿ ನಮಗೂ ಸರಿ ಗೊತ್ತಿಲ್ಲ ರೀ. ಬಟ್ ಹಲ್ಲೆ ಅಂತೂ ಆಗೈತಿ.
ಹಲ್ಲೆ ಆದವ್ರ ಮೇಲೆ ಕಠಿಣ ಶಿಕ್ಷೆ ಆಗ್ಬೇಕಂತ.
ಕಠಿಣ ಶಿಕ್ಷೆ ಆಗ್ಬೇಕ್ರಿ. ಗುಂಡಾ ಕಾಯ್ದೆ ಅಡಿ ಅವ್ರನ್ನ ಬಂಧಿಸ್ಬೇಕು ಅಂತೇಳಿ ನಾವು ಮನವಿ ಮಾಡ್ತೀವಿ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಸುಜಾತ ಭಟ್ಕುರ್ಕಿ ಅಂತೇಳಿ.
ಓಕೆ.